ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, ಇಸ್ಲಾಂ ಧರ್ಮದ ವಿಶ್ವಾಸಿಗಳೇ, ನಾವು ನಿಂತುಕೊಂಡು ಮೂತ್ರ ವಿಸರ್ಜನೆ ಮಾಡಿದರೆ, ನಾವು ನಿಂತುಕೊಂಡು ರಿಸೆಸ್ ಮಾಡಿದರೆ ನಮ್ಮ ಗುಸುಲ್ ಮುರಿಯುತ್ತದ? ನಾವು ನಾಪಾಕಾಗುತ್ತೇವಾ? ಒಂದು ವೇಳೆ ಕುಳಿತುಕೊಂಡು ಮೂತ್ರ ವಿಸರ್ಜನೆ ಮಾಡಿ, ಕುಳಿತುಕೊಂಡು ರಿಸೆಸ್ ಮಾಡಿ ನೀರು ತೆಗೆದುಕೊಳ್ಳದೆ ಹಾಗೆ ನಾವು ಎದ್ದು ನಿಂತರೆ ನಮ್ಮ ಗುಸುಲ್ ಮುರಿಯುತ್ತದ? ನಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುತ್ತದ? ನಾವು ನಾಪಕ್ಕಾಗುತ್ತೇವಾ? ಪ್ರಿಯ ಸಹೋದರರೇ, ಯಾವ ಯಾವ ಸ್ಥಿತಿಗಳಲ್ಲಿ ನಮ್ಮ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ, ಯಾವ ಯಾವ ಸ್ಥಿತಿಗಳಲ್ಲಿ ನಮ್ಮ ಮೇಲೆ ಗುಸುಲ್ ಮಾಡುವುದು ಕಡ್ಡಾಯವಾಗುತ್ತದೆ, ಯಾವ ಯಾವ ಸ್ಥಿತಿಗಳಲ್ಲಿ ನಾವು ನಾಪಾಕ್ ಆಗುತ್ತೇವೆ ಎಂದು ತಿಳಿದುಕೊಳ್ಳೋಣ. ಬನ್ನಿ, ಇದರ ಬಗ್ಗೆ ಇನ್ಶಾ ಅಲ್ಲಾ ತಿಳಿದುಕೊಳ್ಳೋಣ. ಪ್ರಿಯ ಸಹೋದರರೇ, ಬಹಳ ಇಂಪಾರ್ಟೆಂಟ್ ಆದ ಈ ವಿಡಿಯೋ ಆಗಿದೆ, ಖಂಡಿತವಾಗಿ ಕೊನೆಯ ತನಕ ನೋಡಿ. ಪ್ರಿಯ ಸಹೋದರರೇ, ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ಸಹೋದರರೇ, ಈ ವಿಷಯ ನಾನು ಯಾವುದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಬಹಳಷ್ಟು ಪ್ರತ್ಯೇಕವಾಗಿ ಹಳ್ಳಿಗಳಲ್ಲಿ ನಾವು ನಮಾಜಿಗಾಗಿ ಅವರಿಗೆ ಕರೆಯೋದಕ್ಕೆ ಹೋದಾಗ ಅವರೇನು ಹೇಳುತ್ತಾರೆ ಗೊತ್ತಾ? ಬನ್ನಿ ನಮಾಜಿಗೆ ಹೋಗೋಣ, ಅಜಾನ್ ಆಗಿದೆ, ನಮಾಜಿಗೆ ಹೋಗೋಣ ಬನ್ನಿ ಅಂತ ಹೇಳಿದಾಗ ಅವ್ರೇನು ಹೇಳುತ್ತಾರೆ? ಹಜರತ್ ನೀವು ಹೋಗಿ, ನಾವು ಆಮೇಲೆ ಬರುತ್ತೇವೆ. ಆಮೇಲೆ ಯಾವುದಕ್ಕೋಸ್ಕರ ಬರುತ್ತೇವೆ ಅಂತಂದ್ರೆ ಅವ್ರು ಹೇಳ್ತಾರೆ ಸ್ನಾನ ಮಾಡಿ ಬರುತ್ತೇನೆ. ಯಾವುದಕ್ಕೋಸ್ಕರ ಸ್ನಾನ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವ್ರು ಹೇಳ್ತಾರೆ, ಹಜರತ್ ನಾನು ನಾಪಾಕ್ ಆಗಿದ್ದೇನೆ, ಹಜರತ್ ನಾನು ಪೇಶಾಪಾಕ್ ಆಗಿಲ್ಲ, ಹಜರತ್ ನನ್ನ ಮೇಲೆ ಗುಸುಲ್ ಕಡ್ಡಾಯವಾಗಿದೆ, ಗುಸುಲ್ ಫರ್ಜ್ ಆಗಿದೆ, ಮಾಡಬೇಕು. ಆಗ ಅವರಿಗೆ ಕೇಳಿದಾಗ, ಯಾವುದಕ್ಕಪ್ಪ ನೀನು ಯಾವ ರೀತಿ ನಾಪಾಕ್ ಆಗಿದ್ದೀಯಾ, ಯಾವ ರೀತಿ ನೀನು ನಿನ್ನ ಮೇಲೆ ಗುಸುಲ್ ಕಡ್ಡಾಯವಾಗಿದೆ ಅಂತ ಅವರಿಗೆ ಕೇಳಿದಾಗ ಅವರೇನು ಹೇಳುತ್ತಾರೆ ಗೊತ್ತಾ? ಹಜರತ್ ಇಲ್ಲ ಹಜರತ್, ನಾನು ನಿಂತುಕೊಂಡು ರಿಸೆಸ್ ಮಾಡಿದ್ದೇನೆ, ಆದ್ರಿಂದ ನಾನು ನಾಪಾಕ್ ಆಗಿದ್ದೇನೆ, ಪೇಶಾಪಾಕ್ ಆಗಿಲ್ಲ. ಇನ್ನೊಬ್ಬರಿಗೆ ಕೇಳಿದಾಗ ಅವರೇನು ಹೇಳುತ್ತಾರೆ? ಇಲ್ಲ ಹಜರತ್, ನಾನು ಕುಳಿತುಕೊಂಡೇ ಮಾಡಿದ್ದೆ, ಯಾವುದೇ ಒಂದು ವಿಚಾರದಲ್ಲಿ ನಾನೇನು ಮಾಡಿದ್ದೆ, ಮರೆತು ಎದ್ದು ಬಿಟ್ಟೆ, ಆಗ ನನ್ನ ಗುಸುಲ್ ಮುರಿದೋಯ್ತು, ಆಗ ನಾನು ನಾಪಾಕ್ ಆಗ್ಬಿಟ್ಟೆ, ನನ್ನ ಪಾಕ್ ಮುರಿದೋಯ್ತು ಅಂತ ಹೇಳುತ್ತಾರೆ. ಪ್ರಿಯ ಸಹೋದರರೇ, ಬನ್ನಿ ಇದರ ಬಗ್ಗೆ ಇನ್ಶಾ ಅಲ್ಲಾ ಖಂಡಿತವಾಗಿ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. ಪ್ರಿಯ ಸಹೋದರರೇ, ನೋಡಿ, ಯಾವತ್ತಿಗೂ ನಾವು ನಿಂತು ನಾವು ರಿಸೆಸ್ ಅನ್ನು ಮಾಡಬಾರದು, ಕುಳಿತುಕೊಂಡೇ ರಿಸೆಸ್ ಅನ್ನು ಮಾಡಬೇಕು. ಒಂದು ಸಮಯದಲ್ಲಿ ಯಾವುದೇ ಒಂದು ಕಚೇರಿಗಳಲ್ಲಿ, ಆಫೀಸ್ಗಳಲ್ಲಿ ಅಲ್ಲಿ ಕುಂತು ಮಾಡುವುದಕ್ಕೆ ಅವರಿಗೆ ಈ ಅವಕಾಶ ಇರುವುದಿಲ್ಲ. ಆ ಒಂದು ಸ್ಥಳದಲ್ಲಿ ನಿಂತು ಮಾಡಬೇಕಾಗಿರುತ್ತದೆ. ಆ ಒಂದು ಸ್ಥಳದಲ್ಲಿ ನಾವು ನಿಂತು ಮಾಡಿದಾಗ ನಾವೇನು ನಾಪಾಕ್ ಆಗುತ್ತೇವಾ? ಇಲ್ಲ ಪ್ರಿಯ ಸಹೋದರರೇ, ನಾವು ನಾಪಾಕ್ ಆಗುವುದಿಲ್ಲ. ಅದರಿಂದ ನಮ್ಮ ವಜು ಇದ್ದರೆ ವಜು ಮಾತ್ರ ಮುರಿಯುತ್ತದೆ. ನಿಂತುಕೊಂಡು ನಾವು ಮಲಮೂತ್ರ ಮಾಡಿದಾಗ, ಮೂತ್ರ ವಿಸರ್ಜನೆ ಮಾಡಿದಾಗ, ರಿಸಸ್ ಮಾಡಿದಾಗ ಯಾವತ್ತಿಗೂ ನಾವು ನಾಪಾಕ್ ಆಗುವುದಿಲ್ಲ, ಯಾವತ್ತಿಗೂ ನಮ್ಮ ಗುಸುಲ್ ಮುರಿಯುವುದಿಲ್ಲ, ಯಾವತ್ತಿಗೂ ನಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುವುದಿಲ್ಲ. ಪ್ರಿಯ ಸಹೋದರರೇ, ಇನ್ನೊಂದು ಮಾತು, ನಾವು ಕುಳಿತುಕೊಂಡಿದ್ದೇವೆ, ಕುಳಿತುಕೊಂಡು ರಿಸಸ್ ಮಾಡಿದ್ದೇವೆ, ಮೂತ್ರ ವಿಸರ್ಜನೆ ಮಾಡಿದ್ದೇವೆ. ಆದರೆ ಎದ್ದೇಳುವ ಸಮಯದಲ್ಲಿ ನಾವು ನೀರಿನಿಂದ ತೊಳೆದುಕೊಳ್ಳಿಲ್ಲ, ನೀರಿನಿಂದ ಸ್ವಚ್ಛ ಮಾಡಿಲ್ಲ, ಅದೇ ರೀತಿ ನಾವು ಎದ್ದು ಬಿಟ್ಟಿದ್ದೇವೆ. ಆಗಲೂ ಸಹ ನಮ್ಮ ಗುಸುಲ್ ಮುರಿಯುವುದಿಲ್ಲ, ಆಗಲೂ ಸಹ ನಮ್ಮ ಮೇಲೆ ಗುಸುಲ್ ಫರ್ಸ್ ಆಗುವುದಿಲ್ಲ, ಕಡ್ಡಾಯವಾಗುವುದಿಲ್ಲ, ನಾವು ನಾಪಾಕ್ ಆಗುವುದಿಲ್ಲ. ಪ್ರಿಯ ಸಹೋದರರೇ, ಬಹಳಷ್ಟು ಜನ ಏನು ತಿಳಿದುಕೊಂಡಿದ್ದಾರೆ ಗೊತ್ತಾ? ನಾವು ನಿಂತು ಮಾಡಿದ್ದೇವೆ ರಿಸೆಸ್, ನಾವು ನಾಪಾಕ್ ಆಗಿದ್ದೇವೆ. ನಾವು ಕುಳಿತುಕೊಂಡು ರಿಸೆಸ್ ಮಾಡಿ ಹಾಗೆ ಎದ್ದಿದ್ದೇವೆ, ನೀರನ್ನು ತೆಗೆದುಕೊಂಡಿಲ್ಲ ಅಂತಂದ್ರೆ ನಾವು ನಾಪಾಕ್ ಆಗಿದ್ದೇವೆ ಅಂತ ತಿಳಿದುಕೊಳ್ಳುತ್ತಾರೆ. ಆದರೆ ಈ ರೀತಿ ತಿಳಿದುಕೊಳ್ಳುವುದು ಅಜ್ಞಾನತನವಾಗಿದೆ, ಅದು ತಪ್ಪಾಗಿದೆ. ಪ್ರಿಯ ಸಹೋದರರೇ, ನಮ್ಮ ಇಸ್ಲಾಂ ಧರ್ಮ ನಮಗೆ ಇಸ್ತಂಜ ಮಾಡುವ ಒಂದು ವಿಧಾನವನ್ನು ತಿಳಿಸಿಕೊಟ್ಟಿದೆ. ಪ್ರಿಯ ಸಹೋದರರೇ, ಯಾರಾದರೂ ಮಲಮೂತ್ರ ಮಾಡುವ ಸಮಯದಲ್ಲಿ, ಇಸ್ತಿಂಜ ಮಾಡುವ ಸಮಯದಲ್ಲಿ, ನಾವು ರಿಸೆಸ್ ಮಾಡುವ ಸಮಯದಲ್ಲಿ, ರಿಸೆಸ್ ಮಾಡಿದ ನಂತರ ನಾವು ಅದಾದ ನಂತರ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಏಕೆಂತಂದರೆ ನಾವು ಮಾಡಿರ್ತಕ್ಕಂತಹ ಮಲಮೂತ್ರೆಯ ಹನಿಗಳು ನಾಪಾಕ್ ಆಗಿರುತ್ತವೆ, ಅದರಿಂದ ನಾವು ಉಳಿಯಬೇಕು. ಅದರಿಂದ ನಮ್ಮ ದೇಹನೂ ಸಹ ಉಳಿಸಿಕೊಳ್ಳಬೇಕು ಮತ್ತು ನಮ್ಮ ಬಟ್ಟೆಯನ್ನು ಸಹ ನಾವು ಉಳಿಸಿಕೊಳ್ಳಬೇಕು. ಅದಕ್ಕೆ ನಮ್ಮ ಇಸ್ಲಾಂ ಧರ್ಮ ಏನು ವಿಧಾನ ಕಲಿಸಿಕೊಟ್ಟಿದೆ? ಮೊದಲು ನಮ್ಮ ಹತ್ರ ನಾವು ಇಸ್ತಂಜ ಮಾಡಿದ ನಂತರ ನಮ್ಮ ಎಡಗೈಯಿಂದ ನಾವು ಏನು ಮಾಡಬೇಕು? ಅದನ್ನು ಸ್ವಚ್ಛವಾಗಿ ಮಾಡಿಕೊಳ್ಳಬೇಕು. ಅದಾದ ನಂತರ ನಾವು ನೀರನ್ನು ತೆಗೆದುಕೊಳ್ಳಬೇಕು. ನೀರನ್ನು ತೆಗೆದುಕೊಂಡು ಆ ಗುಪ್ತಾಂಗವನ್ನು ನಾವು ತೊಳೆಯಬೇಕು. ಪ್ರಿಯ ಸಹೋದರರೇ, ಒಂದು ವೇಳೆ ನಮ್ಮ ಹತ್ತಿರ ನೀರು ಇಲ್ಲದ ಕಾರಣದಿಂದ ನಾವು ಯಾವುದಾದರೂ ಒಂದು ಈಟಿಂಗೆಳ್ಳೆಯಿಂದ ನಾವು ಅದರಿಂದ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಈಟಿಂಗೆಳ್ಳೆಯೂ ಸಹ ನಮ್ಮ ಹತ್ತಿರ ಇಲ್ಲ, ಯಾವುದಾದರೂ ಟಿಶ್ಯೂ ಪೇಪರ್ ಆಗಲಿ, ಯಾವುದಾದರೂ ಒಂದು ಪೇಪರ್ ಆಗಲಿ, ಅದರಿಂದ ನಾವು ಅದನ್ನು ಸ್ವಚ್ಛವಾಗಿ ಮಾಡಿಕೊಳ್ಳಬೇಕು. ಅದು ನಮ್ಮ ಹತ್ತಿರ ಇಲ್ಲ ಅಂದರೆ ನಮ್ಮ ಒಂದು ಜುಬ್ಬ ಆಗಿರಲಿ, ಅಂಗಿ ಆಗಿರಲಿ, ಟೀ ಶರ್ಟ್ ಆಗಿರಲಿ, ಅದರ ಒಂದು ತುದಿಯಿಂದ ನಾವು ಏನು ಮಾಡಿಕೊಳ್ಳಬೇಕು? ಅದನ್ನು ನಾವು ಸ್ವಚ್ಛವಾಗಿ ಮಾಡಿಕೊಳ್ಳಬೇಕು, ಪಾಕ್ ಮಾಡಿಕೊಳ್ಳಬೇಕು. ಅದಾದ ನಂತರ ನಾವು ಹೋಗಿ ಅದಕ್ಕೆ ತೊಳೆದುಕೊಳ್ಳಬೇಕು. ಪ್ರಿಯ ಸಹೋದರರೇ, ನೋಡಿ ನಮ್ಮಲ್ಲಿ ಎಷ್ಟು ಅಜ್ಞಾನ ಬೆಳೆದಿದೆ. ನಾವೇನಂತ ತಿಳಿದುಕೊಳ್ತಾ ಇದ್ದೇವೆ? ನಿಂತು ಮಾಡಿದರೆ ನಾವು ನಾಪಾಕಾಗಿದ್ದೇವೆ, ಕುಳಿತುಕೊಂಡು ರಿಸರ್ಚ್ ಮಾಡಿ ಹಾಗೆ ಎದ್ದಿದ್ದೇವೆ ಅಂತೇಳಿ ನಾವೇನ್ ತಿಳ್ಕೊಂತಾ ಇದ್ದೇವೆ? ನಾಪಾಕ್ ಆಗಿದ್ದೇವೆ ಅಂತ ನಮ್ಮ ಭಾವನೆಯಾಗಿದೆ. ಆದರೆ ಪ್ರಿಯ ಸಹೋದರರೇ, ಈ ರೀತಿ ತಿಳಿದುಕೊಳ್ಳುವುದು ತಪ್ಪಾಗಿದೆ. ನಾವು ಒಂದು ವೇಳೆ ನಿಂತು ನಾವು ರಿಸೆಸ್ ಮಾಡಿದ್ದೇವೆ, ಆಗಲೂ ಸಹ ನಾವು ನಾಪಾಕ್ ಆಗುವುದಿಲ್ಲ. ನೀವು ಇಲ್ಲಿ ಕುಂತು ಇಲ್ಲಿ ರಿಸೆಸ್ ಮಾಡಿ ಬೆಂಗಳೂರಲ್ಲಿ ಹೋಗಿ ಈ ಎದ್ದೇಳಿ, ಅಲ್ಲಿಯೂ ಸಹ ನೀವು ನಾಪಾಕ್ ಆಗುವುದಿಲ್ಲ. ನೀವು ವಜುವಿಂದ ಇದ್ದೀರಾ ಅಂದ್ರೆ ನಿಮ್ಮ ವಜು ಮಾತ್ರ ಮುರಿದು ಹೋಗುತ್ತದೆ, ನಿಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುವುದಿಲ್ಲ, ನಿಮ್ಮ ಮೇಲೆ ಗುಸುಲ್ ಫರ್ಜ್. ಪ್ರಿಯ ಸಹೋದರರೇ, ಮತ್ತೆ ನಾವು ನಿಂತುಕೊಂಡು ರಿಸೆಸ್ ಮಾಡಿದಾಗೂ ನಾಪಾಕ್ ಆಗುವುದಿಲ್ಲ, ಕುಳಿತುಕೊಂಡು ನೀರನ್ನು ತೆಗೆದುಕೊಳ್ಳದ ಹಾಗೆ ನಾವು ನಿಂತರೆ ನಾಪಾಕ್ ಆಗುವುದಿಲ್ಲ. ಮತ್ತೆ ಯಾವ ಸ್ಥಿತಿಗಳಲ್ಲಿ ನಾವು ನಾಪಾಕ್ ಆಗುತ್ತೇವೆ? ನಿಮಗೆ ಡೌಟ್ ಬರ್ತಾ ಇದೆಯಲ್ಲ? ಇನ್ಶಾ ಅಲ್ಲಾ ಬನ್ನಿ ಡೌಟ್ ಅನ್ನು ಕ್ಲಿಯರ್ ಮಾಡೋಣ. ಪ್ರಿಯ ಸಹೋದರರೇ, ಯಾವ ಯಾವ ಸ್ಥಿತಿಗಳಲ್ಲಿ ನಮ್ಮ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ, ಯಾವ ಯಾವ ಸ್ಥಿತಿಗಳಲ್ಲಿ ನಮ್ಮ ಮೇಲೆ ಗುಸುಲ್ ಮಾಡುವುದು ಕಡ್ಡಾಯವಾಗುತ್ತದೆ, ಯಾವ ಯಾವ ಸ್ಥಿತಿಗಳಲ್ಲಿ ನಾವು ನಾಪಾಕ್ ಆಗುತ್ತೇವೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಪ್ರಿಯ ಸಹೋದರರೇ, ಸಾಮಾನ್ಯವಾಗಿ ಐದು ಸ್ಥಿತಿಗಳಲ್ಲಿ ನಾವು ನಾಪಾಕ್ ಆಗುತ್ತೇವೆ. ಐದು ಸ್ಥಿತಿಗಳಲ್ಲಿ ನಾವು ಗುಸುಲ್ ನಮ್ಮ ಮೇಲೆ ಫರ್ಜ್ ಆಗುತ್ತದೆ. ಐದು ಸ್ಥಿತಿಗಳಲ್ಲಿ ನಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುತ್ತದೆ. ಕಡ್ಡಾಯವಾಗಿ ನಾವು ಸ್ನಾನ ಮಾಡಲೇಬೇಕು ಆ ಐದು ಸ್ಥಿತಿಗಳು ಬಂದರೆ. ಪ್ರಿಯ ಸಹೋದರರೇ, ಮೊದಲನೇದಾಗಿ ವೀರ್ಯ ಸ್ಖಲನವಾಗುವುದು. ಗುಪ್ತಾಂಗಗಳಿಂದ ವೀರ್ಯ ಹೊರಗಡೆ ಬಂದಾಗ ನಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುತ್ತದೆ, ನಮ್ಮ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ. ಆಗ ನಾವು ಗುಸುಲನ್ನು ಮಾಡಬೇಕು, ಸ್ನಾನವನ್ನು ಮಾಡಬೇಕು. ಎರಡನೇದಾಗಿ ಎಹ್ತಿಲಾಮ್. ಎಹ್ತಿಲಾಮ್ ಅಂದ್ರೆ ಇದಕ್ಕೆ ಸಾಮಾನ್ಯವಾಗಿ ನೈಟ್ ಫಾಲ್ ಅಂತೇಳಿ ಕರೆಯುತ್ತಾರೆ. ಇಂಗ್ಲಿಷ್ ಅಲ್ಲಿ ಇದಕ್ಕೆ ನೈಟ್ ಫಾಲ್ ಎಂದು ಕರೆಯುತ್ತಾರೆ. ಪ್ರಿಯ ಸಹೋದರರೇ, ಇದೇನೆಂದರೆ ರಾತ್ರಿಯಲ್ಲಿ ನಾವು ಕೆಟ್ಟ ಕನಸುಗಳು ಕಂಡಾಗ ರಾತ್ರಿ ನಿದ್ದೆಯಲ್ಲಿ ನಮಗೆ ವೀರ್ಯಸ್ಖಲನವಾಗುವುದು. ಇದಕ್ಕೆ ನಾವು ಎಹ್ತಿಲಾಮ್ ಅಂತೇಳಿ ಕರೆಯುತ್ತೇವೆ. ಈ ಎಹ್ತಿಲಾಮ್ ಈ ಎಹ್ತಿಲಾಮ್ನ ಸ್ಥಿತಿಯಲ್ಲೂ ಸಹ ಏನು ನಮ್ಮ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ, ನಮ್ಮ ಮೇಲೆ ಸ್ನಾನ ಮಾಡುವುದು ಕಡ್ಡಾಯವಾಗುತ್ತದೆ, ನಾವು ಆಗ ನಾಪಾಕ್ ಆಗುತ್ತೇವೆ. ಪ್ರಿಯ ಸಹೋದರರೇ, ಮೂರನೇ ಸ್ಥಿತಿ ಮೂರನೇ ಸ್ಥಿತಿ ಪ್ರಿಯ ಸಹೋದರರೇ, ಸ್ತ್ರೀಯರು ಮತ್ತು ಪುರುಷರು ಸಂಬಂಧವನ್ನು ಬೆಳೆಸಿದಾಗ, ಸ್ತ್ರೀ ಮತ್ತು ಪುರುಷರು ಲೈಂಗಿಕ ಸಂಪರ್ಕವನ್ನು ಬೆಳೆಸಿದಾಗ ಆಗ ಅವರ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ, ಅವರ ಮೇಲೆ ಗುಸುಲ್ ವಾಜಿಬ್ ಆಗುತ್ತದೆ, ಆಗ ಅವರು ನಾಪಾಕ್ ಆಗುತ್ತಾರೆ. ಪ್ರಿಯ ಸಹೋದರರೇ, ಕಡ್ಡಾಯವಾಗಿ ಅವರು ಗುಸುಲ್ ಮಾಡಬೇಕು. ಇವಾಗ ನಾಲ್ಕನೇ ಸ್ಥಿತಿ, ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ವಿಷಯವಾಗಿದೆ. ಪ್ರಿಯ ಸಹೋದರರೇ, ಇದಕ್ಕೆ ಹೈಸ್ ಎಂದು ಕರೆಯುತ್ತೇವೆ. ಆ ಋತುಸ್ರಾವ ನಿಸರ್ಗದ ಕಡೆಯಿಂದ ಹೆಣ್ಣು ಮಕ್ಕಳಿಗೆ ಒಂದು ತಿಂಗಳಲ್ಲಿ ಇಷ್ಟು ದಿನ ಎಂದು ಅವರು ನಾಪಾಕಾಗಿರುತ್ತಾರೆ. ಪ್ರಿಯ ಸಹೋದರರೇ, ಆ ಒಂದು ಸ್ಥಿತಿಯಿಂದ ಹೊರಗಡೆ ಬಂದಾಗ ಅವರಿಗೆ ಆಗ ಅವರ ಮೇಲೆ ಈ ಗುಸುಲ್ ಕಡ್ಡಾಯವಾಗುತ್ತದೆ. ಪ್ರಿಯ ಸಹೋದರರೇ, ಐದನೇ ಸ್ಥಿತಿ, ಗುಸುಲ್ ಕಡ್ಡಾಯವಾಗುವ ಐದನೇ ಸ್ಥಿತಿ. ಪ್ರಿಯ ಸಹೋದರರೇ, ಹೆಣ್ಣು ಮಕ್ಕಳು ಒಬ್ಬ ಮಗುವನ್ನು ಜನ್ಮವನ್ನು ನೀಡಿದಾಗ ಅದಾದ ನಂತರ ಅವರಿಗೆ ಬ್ಲಡ್ ಬರುತ್ತೆ. ಅದಕ್ಕೆ ಇಸ್ಲಾಮಿ ಶರಿಯಾದಲ್ಲಿ ನಿಫಾಸ್ ಎಂದು ಕರೆಯುತ್ತಾರೆ. ನಿಫಾಸ್ ಬಂದಾಗ ಅವರು ನಲವತ್ತು ದಿನ ನಲವತ್ತು ದಿನ ಅದಕ್ಕಿಂತ ಕಡಿಮೆಯಲ್ಲಿ ಅವರಿಗೆ ಅದು ನಿಫಾಸ್ ಬರುತ್ತದೆ. ಅಷ್ಟರವರೆಗೆ ಅವರು ನಾಪಾಕ್ ಆಗಿರುತ್ತಾರೆ. ಅದರಿಂದ ಹೊರಗಡೆ ಬಂದಾಗ ಆ ಒಂದು ದಿನಗಳು ಸಂಪೂರ್ಣವಾದಾಗ ಅವರ ಮೇಲೆ ಗುಸುಲ್ ಮಾಡುವುದು ಕಡ್ಡಾಯವಾಗಿರುತ್ತದೆ. ಈ ಐದು ಸ್ಥಿತಿಗಳಲ್ಲಿ ನಾಪಾಕ್ ಆಗುತ್ತಾರೆ. ಮೊದಲನೆಯದು ವೀರ್ಯಸ್ಖಲನವಾದಾಗ, ಎರಡನೆಯದು ನೈಟ್ ಫಾಲ್ ಅಂದರೆ ಅದು ಎಹ್ತಿಲಾಮ್ ಆದಾಗ, ಮೂರನೆಯದು ಸ್ತ್ರೀ ಮತ್ತು ಪುರುಷರು ಲೈಂಗಿಕ ಸಂಪರ್ಕವನ್ನು ಬೆಳೆಸಿದಾಗ, ಇಂಟರ್ ಕೋರ್ಸ್ ಮಾಡಿದಾಗ, ಅದಾದ ನಂತರ ಋತುಸ್ರಾವ ಪೀರಿಯಡ್ಸ್, ಅದಾದ ನಂತರ ಕೊನೆಯದಾಗಿ ನಿಫಾಸ್. ಇದು ಈ ಒಂದು ಐದು ಸ್ಥಿತಿಗಳಲ್ಲಿ, ಈ ಎಲ್ಲ ಸ್ಥಿತಿಗಳಲ್ಲಿ ನಾವು ನಾಪಾಕಾಗುತ್ತೇವೆ. ನಮ್ಮ ಮೇಲೆ ಗುಸುಲ್ ಫರ್ಜ್ ಆಗುತ್ತದೆ, ನಮ್ಮ ಮೇಲೆ ಗುಸುಲ್ ಕಡ್ಡಾಯವಾಗುತ್ತದೆ. ಆಗ ಮಾತ್ರ ನಾವು ಗುಸುಲನ್ನು ಮಾಡಬಹುದು. ಅದೇ ರೀತಿ ಪ್ರಿಯ ಸಹೋದರರೇ, ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.